ಹೈಕಮಾಂಡು ಬಹಳ ಬೇಗ ಇದನ್ನ ತುರ್ತು ಇದರಲ್ಲಿ ಬಗೆಹರಿಸುತ್ತೆ ಅನ್ನುವಂಥದ್ದು ನನಗೂ ಕೂಡ ನಂಬಿಕೆ ಇದೆ. ಯಾಕೆ ಅಂತಂದ್ರೆ ಇನ್ನೊಂದು 2-3 ದಿನಗಳಲ್ಲಿ ಈ ಇಡೀ ಪ್ರಕರಣ ಏನಿದೆ, ಪ್ರಹಸನ ಇದೆ, ಅದಕ್ಕೆ ಅಂತ್ಯ ಬರುತ್ತೆ.
ಹ್ಮ್
ಹಾಗಂತ ಕರ್ನಾಟಕದವರೇ ಆದಂತಹ AICC ಅಧ್ಯಕ್ಷರಿದ್ದಾರೆ, ಅದು ಒಂದು ಇಲ್ಲಿಗೆ ಬಂದು ಇಲ್ಲಿನ ವಾಸ್ತವತೆಗಳನ್ನೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದಾರೆ. BK Hariprasad ಅಂತಹ ಸೀನಿಯರ್ ಲೀಡರ್ಗಳನ್ನು ಕೂಡ ಕರೆಸಿ ಮಾತಾಡಿದ್ದಾರೆ.
ಹ್ಮ್
ಮತ್ತೆ ಪ್ರಿಯಾಂಕ್ ಖರ್ಗೆ ಅವ್ರನ್ನು ಕೂಡ ಕರೆಸಿ ಮಾತಾಡಿದ್ದಾರೆ. ಬೇರೆ ಬೇರೆ ರೀತಿಯಾದಂತಹ ಅವ್ರದ್ದೇ ಆದಂಥ ಏನೋ ಸೋರ್ಸ್ಗಳನ್ನು ಇಟ್ಕೊಂಡು ಮಾಹಿತಿಗಳನ್ನು ಇಟ್ಕೊಂಡು ಮಾಡಿದ್ದಾರೆ. ಇಲ್ಲ ಅಂತ ಹೇಳ್ತಾ ಇಲ್ಲ.
ಬಂದೆ ಸರ್.
ಆದರೆ ನೀವು ಹೇಳ್ದಂಗೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಇದೆಲ್ಲದಕ್ಕೂ ಕೂಡ ಪರಿಹಾರ ಸಿಕ್ಬಿಡುತ್ತೆ ಅನ್ನುವಂಥದ್ದೆಲ್ಲ ಆಗಲ್ಲ, ಯಾವುದೇ ಹೈಕಮಾಂಡ್ ಇದ್ರೂ ಕೂಡ.
ಸರ್, ಏರ್ಪೋರ್ಟ್ ನಲ್ಲಿ
ಅದು
2.5 ವರ್ಷ
ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಿದ ಇತಿಹಾಸ ಯಾವ್ದಾದ್ರೂ ಪಕ್ಷಕ್ಕಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸರ್.
ನೋಡಿ, ಇತಿಹಾಸ ಎಲ್ಲಾ ಪಕ್ಷಗಳಿಗೂ ಇದೆ
ಅದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೇ ಆಗಿದ್ದಲ್ವಾ? ಅವಾಗ ಆಗತ್ತೆ ಇವಾಗ ಆಗಲ್ಲ ಅಂದ್ರೆ I don't know sir. ಇದನ್ನ ನೀವೇ ಎಕ್ಸ್ಪ್ಲೇನ್ ಮಾಡಿ ಹೆಂಗೆ?
ಅಲ್ಲ, ಎಲ್ಲಾ ಪಕ್ಷಗಳಲ್ಲೂ ಇದಾವೆ.
ಹ್ಮ್
ಯಾವ ಪಕ್ಷಗಳಲ್ಲೂ ಕೂಡ ನೀವು ಹೇಳ್ದಂಗೆ ಏನು ಕಾಂಗ್ರೆಸ್ ಅಲ್ಲಿ ಈ ರೀತಿ ಬದಲಾವಣೆ ಆಗಿತ್ತಲ್ಲ, ಅದು ಬಿಜೆಪಿಯಲ್ಲೂ ಕೂಡ ಆಗಿದೆ. ಯಾವ ಪಕ್ಷದಲ್ಲೂ ಅಂಥದ್ದು ಆಗಿಲ್ಲ ಅನ್ನುವಂಥದ್ದಿಲ್ಲ.
ಹ್ಮ್
ಯಡಿಯೂರಪ್ಪನ ಹೇಗೆ ತೆಗೆದು ಬಿಸಾಕಿದ್ರು, ಪಾಪ ಅವ್ರನ್ನ ಎಷ್ಟು ಮೂಲೆ ಗುಂಪೆ ಮಾಡಿದ್ರು, ಅದನ್ನು ನಡೆದಂಥ ಪ್ರಶ್ನೆಗಳು ಹೇಗಾಯ್ತು ಅನ್ನುವಂಥದ್ದು ಕೂಡ ಗೊತ್ತಿದೆ.
ಹ್ಮ್
ಸೊ ಈಗಿರುವಂಥದ್ದು ಏನಂತಂದ್ರೆ ಹೈಕಮಾಂಡ್ ಯಾವ ಟೈಮಲ್ಲಿ ಯಾವ ಸಮಯದಲ್ಲಿ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ಮತ್ತೆ ಈಗಿನ ವಸ್ತುಸ್ಥಿತಿ ಏನಿದೆ, ಯಾರನ್ನ ಮತ್ತೆ ಮುಂದುವರ್ಸಿದ್ರೆ ಯಾವ ರೀತಿಯಾದಂಥ ನಾವು ಏನೋ ರಾಜಕೀಯ ಬೆಳವಣಿಗೆಗಳನ್ನು ಎದುರಿಸಬೇಕನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದನ್ನು ಕೂಲಂಕುಷವಾಗಿ ನೋಡುತ್ತೆ.
ಹ್ಮ್
ಸಡನ್ ಆಗಿ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಒಂದೇ ರೀತಿಯಾದಂಥ ಬದಲಾವಣೆಗಳನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ರೆಡಿ ಇರಲ್ಲ.
ಚಂದ್ರಶೇಖರ್ ಅವರು, ಅದಾದ್ಮೇಲೆ ಅಶ್ವಿನ್ ಅವರು ಇದಕ್ಕೆ ಉತ್ತರ ಕೊಡಿ.
ನೋಡಿ, ಈ ಇಬ್ಬರು ಮಹಾನುಭಾವರ ಬಾಯಲ್ಲಿ ಬರ್ತಿರೋದೇನು? ಮಾತು, ನುಡಿ, ವಚನ. ಯಾರು? DK Shivakumar ಬಾಯಲ್ಲಿ ವಚನದ ಬಗ್ಗೆ ಮಾತು, ಸಿದ್ದರಾಮಯ್ಯನವರ ಬಾಯಲ್ಲಿ ವಚನದ ಬಗ್ಗೆ ಮಾತು, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಇದೇ ಹೇಳೋದು.
ಹ್ಮ್
ಇವರು ವಚನದ ಬಗ್ಗೆ ಮಾತಾಡೋದ? ಏನು ವಚನ ಕೊಟ್ಟಿದ್ರು ಇವರು? 5 ಗ್ಯಾರಂಟಿಯ ವಚನ. 5ನೇ ಗ್ಯಾರಂಟಿ ಯಾವ್ದು ಸ್ವಾಮಿ? ಯಾರನ್ನ ಕಾಂಗ್ರೆಸ್ ಅವರಿದ್ರೆ ಹೇಳಿ. ಅದು ನಿರುದ್ಯೋಗಿಗಳಿಗೆ, ಏನು ವಿದ್ಯೆ ಮುಗ್ಸ್ಕೊಂಡು ಬಂದಿರತಕ್ಕಂಥ ಇವ್ರಿಗೆ, ಡಿಪ್ಲೊಮಾ ಆಗಿರೋರಿಗೆ, ಡಿಗ್ರಿ ಹೋಲ್ಡರ್ಸ್ಗೆ ಇದನ್ನ ಭತ್ಯೆ ಕೊಡ್ತೀವಿ ಅಂತ ಹೇಳಿದ್ರ 1 ರೂಪಾಯಿ ಕೊಟ್ಟಿದ್ದಾರೇನ್ರಿ ಇವರು?
ಹ್ಮ್
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತೇಳಿ ಯಾವುದಾದ್ರೂ ಒಬ್ಬ ತಾಯಿಗೆ ಒಂದು ಪ್ರತಿ ತಿಂಗಳು ಬಂದಿದೆಯಾ ಕೇಳಿ. 4 ತಿಂಗಳಿಗೆ 5 ತಿಂಗಳಿಗೆ ಇದ್ರ ಕ್ವಾರ್ಟರ್ ಪೇಮೆಂಟು, ಎಲೆಕ್ಷನ್ ಬಂದಾಗ ಮಾತ್ರ ಪೇಮೆಂಟ್ ಆಗ್ತಕ್ಕಂಥ ಪೇಮೆಂಟು.
ಒಟ್ನಲ್ಲಿ ಬರ್ತಿದೆ ಅನ್ನೋದು ಲೆಕ್ಕ ಸರ್, ಒಟ್ನಲ್ಲಿ ಕೊಡ್ತಿದ್ದಾರೆ ಅನ್ನೋದು.
ಅದಾದ್ಮೇಲೆ ಇದೇ ವಚನಗಳು ಇವರೇ ಏನು ಕೊಟ್ಟಿದ್ರು ಕೇಳಿ. ನೇಕಾರರಿಗೆ ಉಚಿತ ವಿದ್ಯುತ್ತು, ಅದಾದಮೇಲೆ ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ 15,000 ಯಾರ ಕೈಲಿ?
ಹ್ಮ್ ಹ್ಮ್
ಪ್ರಿಯಾಂಕಾ ಗಾಂಧಿ ಕೈಲಿ ಬಂದು ವಚನ ಮಾಡ್ತಿದ್ದು. ಇವೆಲ್ಲ ವಚನಗಳು ಯಾವುದೂ ಜ್ಞಾಪಕ ಇಲ್ಲ DK Shivakumar ಅವ್ರಿಗೆ. ಇವೆಲ್ಲ ವಚನಗಳು ಯಾವುದೂ ಜ್ಞಾಪಕ ಇಲ್ಲ ಸಿದ್ದರಾಮಯ್ಯ ಅವ್ರಿಗೆ. ಈ ಕುರ್ಚಿ ವಿಚಾರಕ್ಕೆ ಮಾತ್ರ ವಚನ ವಚನ ಅಂತ ಹೇಳಿ ಈಗ ಅವ್ರು ಹೇಳ್ತಾ ಇದ್ರು ಹೈಕಮಾಂಡು ಇಲ್ಲಿ ನಿರ್ಧಾರ ತಗೊಂಡ್ಬಿಡುತ್ತೆ ಅಂತೇಳಿ. ಎಷ್ಟು ನೀವು ನೋಡಿ, ವೀರೇಂದ್ರ ಪಾಟೀಲ್ ಟೈಮಲ್ಲಿ high command but very strong. ಇವತ್ತಿರ್ತಕ್ಕಂಥ high command ಎಷ್ಟು ವೀಕ್ ಅಂದರೆ, 2013ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ UPA ಸರ್ಕಾರ ಸೋನಿಯಾ ಗಾಂಧಿ 15ನೇ ಆಯ್ಕೆ ಆಗಿದ್ರು ಕೂಡ ಸುಮಾರು 9 ತಿಂಗಳು DK ಶಿವಕುಮಾರನ್ನ ಆಚೆ ಕಡೆ ನಿಲ್ಲಿಸಿದ್ರು ಸಿದ್ದರಾಮಯ್ಯ. ಒಂದು ಮಿನಿಸ್ಟ್ರಿ ಕೊಟ್ಟಿರಲಿಲ್ಲ.
ಹ್ಮ್
ಕೈ ಮುಕ್ಕೊಂಡ್ಬಿಡ್ತು ಹೈಕಮಾಂಡ್, ಅಷ್ಟು ವೀಕು. ಇವಾಗಲೂ ಕೂಡಿ ಮೊನ್ನೆ ಮಧ್ಯಪ್ರದೇಶ ನೋಡಿದ್ವಿ, ಕಮಲ್ನಾಥ್ ಮತ್ತೆ ಇವ್ರದ್ದು ಜ್ಯೋತಿರಾದಿತ್ಯ ಸಿಂಧಿಯದ್ದು ಮುಟ್ಟಿಕ್ಕಾಗ್ಲಿಲ್ಲ. ಈಗ ರಾಜಸ್ಥಾನ ಯಾಕೆ ಕಳ್ಕೊಂಡ್ರು?
ಹ್ಮ್
ಅಶೋಕ್ ಗೆಹ್ಲೋಟ್ ಮತ್ತೆ ಸಚಿನ್ ಪೈಲಟ್ ಅವರು ದಿನ ಬಡ್ದಾಡ್ಬಿಟ್ರು. ಅವ್ರನ್ನ ಸಾಲ್ವ್ ಮಾಡ್ತಕ್ಕಂಥ ಯೋಗ್ಯತೆ ಆಗಲಿ ಶಕ್ತಿ ಆಗಲಿ ಹೈಕಮಾಂಡ್ಗೆ ಇರಲಿಲ್ಲ. ಸೇಮ್ ಅದೇ ಛತ್ತೀಸ್ಗಢಲ್ಲಿ ಅವ್ರು ಭೂಪೇಶ್ ಬಘೇಲು ಮತ್ತೆ KP Singh Dev ಬಡ್ದಾಡ್ಕೊಂಡು ಅಲ್ಲೂ ಇದೇ ಥರ ಆಗಿತ್ತು, 2 ವರ್ಷ 2.5 ವರ್ಷ ಅಂತೇಳಿ. ಈ ಹೈಕಮಾಂಡ್ ಎಷ್ಟು ಒಂಥರ ನಿಶಕ್ತಿ ಅಂದರೆ ಆಗಿದೆಯಾ ಇಲ್ವಾ ಅಂತಲೂ ಹೇಳಲ್ವಲ್ರಿ. ಅಲ್ಲಿ ಅಶೋಕ್ ಗೆಹ್ಲೋಟ್ ಆಗಿಲ್ಲ ಅಂತಾರೆ, ಸಚಿನ್ ಪೈಲಟ್ ಆಗಿದೆ ಅಂತಾರೆ, ಇಲ್ಲಿ ಭೂಪೇಂದ್ರ ಬಘೇಲ್ ಆಗಿಲ್ಲ ಅಂತಾರೆ, KP Singh Dev ಆಗಿದೆ ಅಂತ ಹೇಳ್ತಾರೆ, ಇಲ್ಲಿ DK Shivakumar ಆಗಿದೆ ಅಂತ ಹೇಳ್ತಾರೆ, ಸಿದ್ದರಾಮಯ್ಯ ಆಗಿಲ್ಲ ಅಂತ ಹೇಳ್ತಾರೆ. ಇವ್ರು ಎಂತಹ ಅಂತ ಹೇಳಿದ್ರೆ ಆಗಿದೆ ಇಲ್ಲ ಅಂತ ಹೇಳ್ರಿ, ಇಲ್ಲ ಇವ್ರಿಗೆ ಯೋಗ್ಯತೆ ಬರೋದೇ ಇಲ್ಲ.
ಹ್ಮ್
ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಹೆಂಗನ್ನ ನಿಮ್ಮ ಕೈಲಿ ಬಡ್ದಾಡ್ಕೊಳ್ಳಿ, ನಮ್ಮನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ತಾಕತ್ತಿರ ನೀನು ಬಡ್ದಾಡು, ನಂಗೆ ತಾಕತ್ತಿರ ನಾನು ಬಡ್ದಾಡು, ನಮಗೇನು ಬೇಕು, ತಿಂಗಳು ತಿಂಗಳು ಕಮಾಯಿ ಕಳಿಸ್ತಾ ಇರಬೇಕು. ನೋಡಿ, ಮುಂದಿನ ಚುನಾವಣೆ ಒಳಗಡೆಗೆ ಏನು ಕೇರಳ ಚುನಾವಣೆಯಲ್ಲಿ ಇವ್ರಿಗಿರ್ತಕ್ಕಂಥ ಒಂದೇ ಒಂದು ಆಸೆ ಅಂತ ಹೇಳಿದ್ರೆ ಕೇರಳ ಚುನಾವಣೆಯಲ್ಲಿ ನಿಲ್ಲಿಸಬೇಕು ಅಂತೇಳಿ ಅಲ್ಲಿ ವೇಣುಗೋಪಾಲನ್ನ CM candidate ಮಾಡಬೇಕು ಅಂತಿದ್ದಾರೆ. ಆ CM candidate ಗೆಲ್ಲಿಸ್ಕೊಂಡ್ಬರ್ತಕ್ಕಂಥ ಹೊಣೆಗಾರಿಕೆನ ಮತ್ತೆ DK Shivakumar ಕೊಟ್ಟವ್ರೆ. ಇಲ್ಲಿ ಲೂಟಿ ಮಾಡಿ ತಗೊಂಡು ಗೆಲ್ಸ್ಕೊಂಡ್ಬರ್ಬೇಕು. ಅಲ್ಲಿವರೆಗೂ ಇವ್ರು ಯಾವುದೇ ಡಿಸಿಷನ್ ತಗೊಳ್ಳಲ್ಲ. DK ಶಿವಕುಮಾರ್ಗೆ ಬೇಜಾರು ಮಾಡ್ತಕ್ಕಂಥ ಕೆಲಸ ಇವ್ರು ಮಾಡಲ್ಲ. ಅದೇ ರೀತಿ ಸಿದ್ದರಾಮಯ್ಯನವರ ಮುಟ್ತಕ್ಕಂಥ ಯೋಗ್ಯತೆ ಕೂಡ ಹೈಕಮಾಂಡ್ಗಿಲ್ಲ. ಹಾಗಾಗಿ ಇದಿದೆಯಲ್ಲ, ಸಂಡೇ ಆಗುತ್ತಲ್ಲ, ನಾನು ಇಲ್ಲೇ ಬರ್ಕೊಟ್ಬಿಡ್ತೀನಿ, ಈ ಸಂಡೇ ಮುಂದಿನ ಸಂಡೇ ಯಾವ ಸಂಡೇನೂ ಆಗಲ್ರಿ, ಇದು ಸಾಗಲ್ಲ ನೋಡಿ ನೀವು ಅಷ್ಟೇ,
ಬಟ್ ಸುಮ್ಮನೆ ಇರ್ತಾರಾ ಸರ್? ಸುಮ್ಮನೆ ಇರ್ತಾರಾ DK Shivakumar ಅವರು? ಡೆಸ್ಪ್ರೆಸಿ, ಅಶ್ವಿನ್ ಅವರು ಉತ್ತರ ಕೊಡ್ಲಿ. ಇವಾಗ DK Shivakumar ಅವರಲ್ಲಿ ಕಾಣ್ತಾ ಇರುವ ಡೆಸ್ಪ್ರೆಸಿ ಹಪಹಪಿ ಇದೆಯಲ್ಲ, ಮುಂದಿನ ತಿಂಗಳು ಅಥವಾ ಇನ್ನ 15 ದಿನ ಬಿಟ್ಟು ಅಥವಾ ಇನ್ನೊಂದು 6 ತಿಂಗಳು ಬಿಟ್ಟು ನಾವು ನಿರ್ಧಾರ ಪ್ರಕಟಿಸ್ತೀವಿ ಅಂತ ಹೈಕಮಾಂಡ್ ಹೇಳಿದ್ರೆ ಸುಮ್ಮನೆ ಕೂರೋ ಪರಿಸ್ಥಿತಿಯಲ್ಲಿ ಕಾಣ್ತಾ ಇದ್ದಾರಾ? ಸಿದ್ದರಾಮಯ್ಯ ಬಣದವರಲ್ಲೂ ಕೂಡ ಇಷ್ಟೇ ಹಪಹಪಿ ಇದೆ, ನಾನು ಅದನ್ನು ಕೂಡ ಅಲ್ಲಗಳಿತಾ ಇಲ್ಲ.
ಇಲ್ಲ, ಅವರ ಡೆಸ್ಪರೇಷನ್ಗೆ ಮೂಲ ಕಾರಣ ಬಿಹಾರ್ನ ಚುನಾವಣೆ.
ಹ್ಮ್
ಬಹುಶಃ ಮಾನ್ಯ DK Shivakumar ಅವರು ಎಲ್ಲೋ ಒಂದು ಕಡೆ 2028ಕ್ಕೆ ನಾನು ಜನರಲ್ ಎಲೆಕ್ಷನಲ್ಲೇ ಒಂದು ಟ್ರೈ ಮಾಡೋಣ ಅಂತ ಇದ್ರೇನೋ ಬಿಹಾರ್ ಚುನಾವಣೆ ನಂತರ ಅವ್ರಿಗೆಲ್ಲೋ ಒಂದು ಕಡೆ ಗೊತ್ತಾಗಿದೆ 2028ಕ್ಕೆ ಕಷ್ಟ ಆಗೇ ಆಗುತ್ತೆ,
ಹ್ಮ್ ಹ್ಮ್
ಚಾನ್ಸೇ ಇಲ್ಲ ಅಂತ.
ಒಂದು ಅಂತೂ ಇಂತೂ ನಮ್ಮ ಸರ್ಕಾರ ಇದೆ, ಹಬ್ಬ ಚಾನ್ಸ್ ತಗೊಂಡೇ ಬಿಡೋಣ. ಯಾಕೆಂದರೆ ಮೊನ್ನೆ DK Shivakumar ಅವರು ಅವ್ರ ಬಗ್ಗೆ ಗೌರವ ಇದೆ. ನಾವು ಏನೇ ಇದ್ರೂ ನಾವು ರಾಜಕೀಯವಾಗಿ ನಾವು ವಿರೋಧಿಸ್ತೀವಿ, ಇಲ್ಲ ಅಂತ ಇಲ್ಲ.
ಹ್ಮ್
ಅವರ 2 ವರ್ಷಗಳ ಹಿಂದೆ ಇದ್ದಂಥ ಒಂದು ಮ್ಯಾನರಿಸಮ್ ಇರ್ಬೋದು, ಇವಾಗ ಕಳೆದ ಒಂದು 15 ದಿನದಿಂದ ಮ್ಯಾನರಿಸಮ್ ಇದೆಯಲ್ಲ, ಅದಕ್ಕೆ ಕಂಪ್ಲೀಟಾಗಿ ಚೇಂಜ್ ಆಗಿದೆ.
ಹ್ಮ್
ನೀವು ಡೆಸ್ಪರೇಷನ್ ಅಂತ ಹೇಳಿದ್ರಲ್ಲ, ಅದೇ ಈ ಕಳೆದ 15 ದಿನದಿಂದ ಅವ್ರಿಗೆ ಕಾಡ್ತಿರೋದು ಅದೇ. ನಾನು ಎಲ್ಲೋ ಒಂದು ಕಡೆ ನಾನು ಏನಕ್ಕೆ ಚಾನ್ಸ್ ತಗೋಬೇಕು, 2.5 ವರ್ಷ ಅವರು ಸಿದ್ದರಾಮಣ್ಣ ಅವ್ರು ಇದ್ದಾರೆ, ನಾನು 2 ವರ್ಷ ತಗೊಳ್ಳೋಣ, ಯಾಕೆಂದ್ರೆ ನೆಕ್ಸ್ಟ್ ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಇದಕ್ಕೆಲ್ಲ ಕಾರಣ ಏನಕ್ಕೆ ಅಂತಂದರೆ ಮಾನ್ಯ ದೇವರಾಜ ಅರಸ್ ಅವರು ಮೇಡಮ್, ಆ ಬುಕ್ಗಳಲ್ಲಿ ಓದಾಗ ಗೊತ್ತಾಗುತ್ತೆ ಅವ್ರು ಹೇಗೆ ಅವರು ಕೆಲಸಗಳನ್ನ ಮಾಡ್ತಾಯಿದ್ರು ಅನ್ನೋದು ತಿಳ್ಕೊಳ್ತೀವಿ.
ಹ್ಮ್
ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಒಂದು ಬುಕ್ಕಲ್ಲಿ ಲೈನಲ್ಲಿದೆ, ಯುಗಾದಿ ಹಬ್ಬದ ಟೈಮಲ್ಲೂ ಅವರು ಏನು ಮಾಡಿದರು, ನಾನು ದೆಹಲಿಗೆ ಹೋಗಿ ಕಾವೇರಿ ನೀರು ನಮಗೆ 3ನೇ 4ನೇ ಹಂತದ ನೀರು ನಮಗೆ ಬೇಕು, ಬೆಂಗಳೂರು ತುಂಬ ವಿಸ್ತಾರವಾಗಿ ಬೆಳೀತಾ ಇದೆ ಅವಾಗ, ಯಾಕೆಂದರೆ 6-7 ನಗರಸಭೆ ವ್ಯಾಪ್ತಿಗಳನ್ನ ನಮ್ಮ ಕಾರ್ಪೊರೇಷನ್ BBMP ಮಾಡಲಿಕ್ಕೆ ಆ ತಯಾರಿ ನಡೀತಿರುತ್ತೆ.
ಹ್ಮ್ ಹ್ಮ್
ನೀರು ಬೇಕು ಅಂತ ಅವತ್ತು ನಾನು ಇಲ್ಲಿ ಬಂದು ಹಬ್ಬ ಮಾಡೋದೇನಿದೆ, ನಾನು ಅಲ್ಲಿ ಹೋಗಿ ಹೈಕೋರ್ಟ್ಗೆ ಹೋಗಿ ಒಂದು ರಿಟ್ ಅರ್ಜಿ ಹಾಕ್ತೀನಿ ಅಂತ ಹೋಗಿದ್ರು. ಅಂದರೆ ಅವ್ರು ಒಂದು ಕಡೆ ಹೇಳ್ತಾರೆ, ಜನರು ನಮಗೊಂದು ಆಶೀರ್ವಾದ ಮಾಡಿರ್ತಾರೆ, ಅದು ಯಾವ ಮಟ್ಟಕ್ಕೆ ಅಂದರೆ ನಾವು ಅದನ್ನು ಹೇಗೆ ಉಳಿಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟು.
ಅಲ್ಲ, ಈಗಲೂ ಎಲ್ಲರೂ ದೆಹಲಿಗೆ ಹೋಗ್ತಿದ್ದಾರೆ ಸರ್, ಕಾಂಗ್ರೆಸ್ನವ್ರು ಎಲ್ಲರೂ.
ನೋಡಿ ನೋಡಿ ಅದೇ ನೋಡಿ ಅದು ವಿಪರ್ಯಾಸ ಹೇಗೆ ಅಂತಂದ್ರೆ, ಕೆಲವು ದೊಡ್ಡ ದೊಡ್ಡ ರಾಜಕಾರಣಿಗಳು ದೆಹಲಿಗೆ ಹೋಗೋ ರೀತಿನೇ ಬೇರೆ.
ಈಗ DK Shivakumar ಅವರು ಕೂಡ ದೆಹಲಿ ಫ್ಲೈಟ್ ಅಲ್ಲಿ ಇರ್ಬೋದು ಇವಾಗ. ಹ್ಮ್
ಕರ್ನಾಟಕಕ್ಕೆ ಅವರವರ ರಾಜ್ಯಗಳಿಗೆ ಏನು ಅನುದಾನ ತರಲಿಕ್ಕೆ ಹೋಗಿರ್ತಾರೆ.
ಸರಿ ಸರಿ,
ಕಳೆದ 2.5 ವರ್ಷದಿಂದ ಸಿದ್ದರಾಮಣ್ಣ, DK Shivakumar ಅವರು ಯಾವ ಅನುದಾನಕ್ಕೆ ಅಂತ ದೆಹಲಿಗೆ ಹೋಗಿದ್ದಾರೆ?
ಪ್ರೊಟೆಸ್ಟ್ ಮಾಡಕ್ಕೂ ಹೋಗಿದ್ರು ಸರ್ ಕಾಂಗ್ರೆಸ್ನವ್ರು, ಮರಿಬಾರ್ದು ಕೇಂದ್ರ ಸರ್ಕಾರದಿಂದ ಅನುದಾನ ಹ್ಮ್
GSTಗೆ ಹೋಗಿದ್ರು ನೋಡಿ, ಪಾಯಿಂಟಿಗೆ ಬಂದ್ರಿ. GSTಗೆ ಹೋದ್ರು, ಅದೊಂದು 2 months ತೆಗೆದ್ರು. ಆ ಯೂತು ಅವ್ರ ಕಳ್ಕಲ್ಲೆಲ್ಲ ಪ್ರೊಟೆಸ್ಟ್ ಎಲ್ಲ ಮಾಡಿಸಿದ್ರು. ಏನಾಯ್ತು ಅದು ನೆಕ್ಸ್ಟು?
ಹ್ಮ್
ಪುನಃ ಎವ್ರಿ 2 months ಒಂದು ಪ್ರಾಡಕ್ಟ್ ತರ್ತಾರೆ, ಅದ್ರ ಬಗ್ಗೆ ವಿಚಾರಣೆ ಮಾಡ್ತಾರೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ, ಬಿಡ್ತಾರೆ.
ಸರಿ ಸರಿ ಸರಿ
ಕಾಂಗ್ರೆಸ್ ಅವ್ರದ್ದು ಇದೇ ಆಗಿದೆ ಬಿಟ್ಟರೆ. ಮತ್ತು ಇನ್ನೊಂದು, ನಮ್ಮ ಅಹಿಂದ ನಾಯಕರು ಒಂದು ಮಾತು ಹೇಳ್ತಾ ಇದ್ರು, ಸರ್ ದಯವಿಟ್ಟು ವರ್ಲ್ಡ್ ಪಾಲಿಟಿಕ್ಸಲ್ಲಿ ನೀವು ನೋಡಿ, ಒಂದು ಯಾವಾಗಲೂ ಒಂದು ದೊಡ್ಡ ಲೀಡ್ರ್ ಉಟ್ಕೊಳ್ಳೋದೆ ಈ ಒಂದು ನನ್ನ ಒಂದು ಜಾತಿಗೆ, ನನ್ನ ಒಂದು ಸಮುದಾಯಕ್ಕೆ ಒಂದು ಜೀವನದಲ್ಲಿ ಈ ಒಂದು ದೊಡ್ಡ ವ್ಯಕ್ತಿ ನನಗೇನೋ ಒಂದು ಮಾಡಿಕೊಡ್ಬಲ್ಲ ಅಂತ. ದೇವರಾಜ ಅರಸ್ ಅವರು ಹೋರಾಡಿದ್ರು. ಪೂಜ್ಯ ದೇವೇಗೌಡರು ಅವತ್ತು ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ 4% ರಿಸರ್ವೇಷನ್ನು. ಇವತ್ತು ಮಕ್ಕಳೆಲ್ಲ ಇಂಜಿನಿಯರು ಡಾಕ್ಟರ್ ಆಗ್ತಿದ್ದಾರೆ ಅಂದ್ರೆ ಅವ್ರು ನೆನಪಿಸ್ಕೊಂತಾರೆ. ಹಿಂದುಳಿದವರು ದಲಿತರು ಅಂತ ಎಲ್ಲ ಇದ್ದಾರಲ್ಲ ಸರ್, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕೈಗಾರಿಕೆಗಳು ನೆನಪಿಸ್ಕೊಂತಾರೆ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, 2004ರಲ್ಲಿ ಸಿದ್ದರಾಮಣ್ಣ ಅವರು ಅಹಿಂದ ಕಟ್ಟಿದ್ರಲ್ಲ ಸರ್, 2024-25 ಆಯ್ತಲ್ಲ ಸರ್, 20 ವರ್ಷದಲ್ಲಿ ಅಹಿಂದದಲ್ಲಿ ಮಾಡಿದಾರಲ್ಲ.
ಸರಿ
ಈಗ ಆಲ್ಮೋಸ್ಟ್ ಸಿದ್ದರಾಮಣ್ಣವರು ಅಲ್ಲಿಂದ ರಿಟೈರ್ಡ್ ಆಗಂತ ಟೈಮ್ ಬರ್ತಿದೆ.
ಆಯ್ತು. ಇದನ್ನ ಇನ್ನೂ ನೇರವಾಗಿ ಅದಕ್ಕೆ ಉತ್ತರ ಅವ್ರು ಕೊಡ್ಲಿ, ನನಗೆ ಅರ್ಥ ಆಯ್ತು ಸರ್.
ಹೇಳ್ಬಿಡ್ತೀನಿ, ಅವ್ರು ಕೇಳ್ತೀನಿ ಸರ್, ಮೇಡಮ್ ಮೇಡಮ್ ಮತ್ತೆ 20 ವರ್ಷದಲ್ಲಿ
ಅವ್ರ ಕೊಡುಗೆ ಏನು ಅಂತ ನೀವು ಕೇಳ್ತಿದ್ದೀರಿ,
ಅವತ್ತು JDSನಿಂದ ಅವ್ರು
20 ಹಣ ತಾಳಣ,
ನೀವು ಕೊಡುಗೆ ಏನು ಅಂತ ಕೇಳ್ತಿದ್ದೀರಿ.
ಮುಖ್ಯಮಂತ್ರಿ ಮಾಡಿದ್ರೆ ಇವತ್ತು JDS strong ಇರ್ತಿತ್ತು.
ಹಣ ತಾಳಣ ಹಂಗ.